ನಮಸ್ಕಾರ ಸರ್.
ಸತ್ಸಾಹೇಬ್.
ತಮ್ಮ ಹೆಸರು?
ಪಂಪಾಪತಿ ಅಂತೇಳಿ.
ನಿಮ್ಮೂರು ಯಾವ್ದು ಸರ್?
ನಮ್ಮದು ರಣಜಿತ್ಪುರ ವಿಲೇಜು, ಸಂಡೂರು ತಾಲೂಕು, ಬಳ್ಳಾರಿ ಡಿಸ್ಟಿಕ್.
ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ಯಾವಾಗ ತಗೊಂಡ್ರಿ ಸರ್?
ಸರ್, ನಾವು ಜೂನ್ 2020ರಲ್ಲಿ.
ಸಂತ ರಾಂಪಾಲ್ಜಿ ಮಹಾರಾಜರ ಈ ಜ್ಞಾನ ನಿಮ್ಗೆ ಹೆಂಗೆ ಗೊತ್ತಾಯ್ತು ಸರ್?
ಸರ್, ನಮಗೆ ಗೊತ್ತಿದ್ದಿಲ್ಲ. ನಮ್ಮ ಹುಡುಗ ನಮ್ಮ ರಿಲೇಟಿವ್ನಲ್ಲಿ ಬಂದು ಹೇಳಿದ್ರು, ಈ ಥರ ಒಂದು ಉಚಿತ ಪುಸ್ತಕ ಇದೆ ಜ್ಞಾನಗಂಗಾ ಅಂತೇಳ್ಬಿಟ್ಟು ಆಧ್ಯಾತ್ಮಿಕ ಪುಸ್ತಕ. ನಮಗೆ ಆಧ್ಯಾತ್ಮಿಕ ಪುಸ್ತಕ ಮೊದಲಿಂದನೂ ಅಂದರೆ ಆಸಕ್ತಿ ಇತ್ತು. ಹಂಗಾಗಿ ಅವ್ರು ಹೇಳಿದ್ವಿ. ಅವರೊಂದು 20 ಡೇಸಲ್ಲೇ ನಮಗೆ ಆ ಪುಸ್ತಕ ಆನ್ಲೈನ್ ಮುಖಾಂತರ ತರಿಸ್ಕೊಟ್ರು.
ಆ ಪುಸ್ತಕದಲ್ಲಿ ಅಂತ ಯಾವ ವಿಷಯ ಇತ್ತು ಸರ್?
ಸರ್, ಅದರಲ್ಲಿ ಪುಸ್ತಕದಲ್ಲಿ 4 ವೇದ, 6 ಶಾಸ್ತ್ರ, 18 ಪುರಾಣಗಳ ಬಗ್ಗೆ ಇರ್ತಕ್ಕಂಥ ಪುಸ್ತಕ ಸರ್ ಅದು. ಅದರಲ್ಲಿ ಅದನ್ನು ಓದ್ಬಿಟ್ಟು ನಮ್ಮ ಮನವರಿಕೆ ಆಯ್ತು, ಅಂದರೆ ಆತ್ಮಲೋಕನ ಆಯಿತು, ಆತ್ಮಲೋಚನ ಆಯಿತು. ಹಂಗಾಗ್ಬಿಟ್ಟು ಆ ಪುಸ್ತಕನ ಓದಿ ಅದರಿಂದ ನಮಗೆ ಭಾಳಷ್ಟು ಜ್ಞಾನ ತಿಳ್ಕೊಂಡ್ಬಿಟ್ಟು ನಮ್ಮ ಸಂತ ರಾಂಪಾಲ್ಜಿ ಗುರುಗಳಿಂದ ದೀಕ್ಷೆ ಪಡೆದ್ವಿ.
ಹಾಗಾದರೆ ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ತಗೊಳ್ಳೋ ಮುಂಚೆ ಯಾವೆಲ್ಲ ರೀತಿಯ ಭಕ್ತಿ ಸಾಧನೆಯನ್ನ, ಪೂಜೆಗಳನ್ನ ಮಾಡ್ತಿದ್ರಿ ಸರ್?
ಸರ್, ನಾವು ದೇವಿ ದೇವತೆಗಳ ಪೂಜೆ ಮಾಡ್ತಿದ್ವಿ. ಅದು ಹೆಚ್ಚಾಗಿ ನಾವು ಶಿವನ ಪೂಜೆ ಮಾಡ್ತಿದ್ವಿ. ದಸರಾ ಬಂದರೆ ದುರ್ಗಾದೇವಿ ಪೂಜೆನೂ ಮಾಡ್ತಿದ್ವಿ. ಒಂದು ಇದು ಗಣೇಶನ ಹಬ್ಬ ಅಂದರೆ ಗಣೇಶ ಚತುರ್ಥಿ ಬಂತಂದರೆ ಗಣೇಶನ ಪೂಜೆ ಪ್ಲಸ್ ಜೊತೆಗೆ ಅವರು ಒಂದು ಸಿದ್ಧಿ ಮಂತ್ರಗಳು ಪಠಣೆ ಮಾಡ್ತಿದ್ವಿ.
ಯಾವ ಮಂತ್ರ ಪಠಣೆ ಮಾಡ್ತಿದ್ರಿ ಸರ್?
ಅದು ವಿಘ್ನೇಶ್ವರದ ಮಂತ್ರ ಕೊಟ್ಟಿದ್ದರು. ನಾವು ಅದನ್ನು ಅಂದರೆ ಒಂದು ವಾಕ್ಸಿದ್ಧಿ ಆಗುತ್ತಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾವು ಅದನ್ನು ಪ್ರಯತ್ನ ಮಾಡ್ತಿದ್ವಿ. ನಾವು ಅಂದರೆ ಗಣೇಶನ 3 ದಿನ ಕೂಡಿಸಿದ್ದಿಲ್ಲ ನಾವು. ನಮ್ಮ ಕನಿಷ್ಠ ಅಂದರೆ 15-20 ದಿನ ತಿಂಗಳ ತನಕನೂ ನಾವು ಗಣೇಶನ ಮೂರ್ತಿಯನ್ನು ಮನೆಯಲ್ಲೇ ಇಟ್ಬಿಟ್ಟು ಡೈಲಿ 1000 ಸಾರಿ ಮಂತ್ರಗಳ ಪಠಣೆ ಮಾಡ್ತಾಯಿದ್ವಿ.
ಸೊ ಇದೆಲ್ಲ ಮಾಡೋದ್ರಿಂದ ನಿಮಗೆ ಯಾವೆಲ್ಲ ರೀತಿಯ ಲಾಭಗಳಾಗ್ತಿದ್ವು ಸರ್?
ಸರ್, ನಮಗೆ ನಾವು ಇದರಲ್ಲಿ ನಮ್ಮ ವಿಚಾರದಲ್ಲಿ ನಾವು ಮುಂಚಿತವಾಗಿದ್ದರೂ ನಾವು ಕನಿಷ್ಠ ಒಂದು 20 ವರ್ಷದಿಂದನೂ ನಾವು ಈ ಭಕ್ತಿಯನ್ನು ಮಾಡ್ತಾನೆ ಬಂದಿದ್ದೀವಿ. ಯಾವುದೇ ಥರದ ನಮಗೆ ಲಾಭಗಳು ಕಾಣಲಿಲ್ಲ. ಅಂದರೆ ಸ್ವಲ್ಪ ಸುಖ ಸಿಕ್ಕೋದು ಮತ್ತು ತೊಂದರೆಗಳು ಅಂದರೆ ಕಷ್ಟಗಳು ಪಡ್ತಾನೆ ಇದ್ದೀವಿ. ನಮ್ಮಲ್ಲಿ ಯಾವುದೇ ಥರದ ಲಾಭನೂ ಸಿಗಲಿಲ್ಲ ಸರ್ ನಮಗೆ.
ಯಾವುದೇ ಥರದ ಲಾಭ ಸಿಗಲಿಲ್ಲ ಅಂತ ಹೇಳಿದ್ರಿ, ಹಂಗಂತ ಯಾಕೆ ಅನ್ಸುತ್ತೆ ಸರ್ ನಿಮಗೆ?
ಯಾಕೆ ಅನ್ಸುತ್ತೆ ಸರ್, ನಾವು ಭಾಳಷ್ಟು ಸರಿ ಭಾಳಷ್ಟು ಬಿಸ್ನೆಸ್ ಮಾಡಿದ್ವಿ, ಸಾಕಷ್ಟು ನಾವು ಲಕ್ಷ ಲಕ್ಷ ಲಾಸ್ ಆದ್ವಿ. ಆಮೇಲೆ ಸಂಖ್ಯಾಶಾಸ್ತ್ರ ಗುರುಗಳ ಕಡೆ ಹೋಗ್ತಿದ್ವಿ. ಅವ್ರು ಹೇಳಿದ ಪ್ರಕಾರ ನಾವು ಪೂಜಾ ವಿಧಾನ ವಿಧಿಯನ್ನು ಮಾಡ್ತಾಯಿದ್ವಿ. ಆದರೂ ನಮಗೆ ಯಾವುದೇ ಥರದ ಲಾಭನೂ ಸಿಗಲಿಲ್ಲ ಸರ್. ಆಮೇಲೆ ನಮಗೇನಾಯಿತು, ಒಂಥರ ಮನಸ್ಸಿಗೆ ಬೇಜಾರಾಗ್ತಿತ್ತು. ನಾವು ಅವು ಶಾಸ್ತ್ರ ವಿಧಿ ನಮ್ಮ ಮನೆ ದೇವ್ರಿಗೆ ಹೋಗ್ತಿದ್ವಿ, ಪಂಡಿತರ ಕಡೆ ಹೋಗ್ತಿದ್ವಿ. ಅವ್ರು ಹೇಳಿದ ಪ್ರಕಾರನೇ ಎಲ್ಲ ಮಾಡಿದ್ರು, ಪೂಜೆ ವಿಧಾನ ವಿಧಿಸಾರವಾಗಿ ಅವ್ರು ಮಾಡಿದ್ರು, ಅವ್ರು ಹೇಳ್ತಕ್ಕಂಥ ವಿಧಿ ಪ್ರಕಾರ ಮಾಡಿದ್ರು ನಮ್ಗೆ ಯಾವುದೇ ಥರದ ಲಾಭ ಸಿಗಲೇ ಇಲ್ಲ ಸರ್. ನಾವು ಮುಂಚೆ ಮಾಡ್ತಕ್ಕಂಥ ಎಲ್ಲ ಪೂಜಾ ವಿಧಾನಗಳು ಶಾಸ್ತ್ರ ವಿರುದ್ಧವಾಗಿಯೇ ಮಾಡ್ತಾ ಇದ್ವಿ. ಅದು ನಮಗೆ ಗೊತ್ತಿದ್ದಿಲ್ಲ. ಅದನ್ನು ನಮ್ಮ ಗುರುಗಳು ನಮ್ಮ ಸಂತ ರಾಂಪಾಲ್ಜಿ ಗುರುಗಳು ಶಾಸ್ತ್ರವಿದ್ಯೆ ಅನುಕೂಲವಾಗಿ ಭಕ್ತಿ ಮಾಡ್ತಕ್ಕಂಥದ್ದು ಮಾರ್ಗವನ್ನು ತೋರಿಸ್ಕೊಟ್ರು. ಆಗಲಿಂದ ನಮ್ಮಲ್ಲಿ ಜೀವನದಲ್ಲಿ ಎಲ್ಲ ಬದಲಾವಣೆ ಆಗ್ತಾನೆ ಬಂದು ಸರ್.
ಅಂತ ಯಾವ ಭಕ್ತಿ ಸಾಧನೆಯನ್ನ ಸಂತ ರಾಂಪಾಲ್ಜಿ ಮಹಾರಾಜರು ಹೇಳ್ಕೊಡ್ತಾರೆ ಸರ್?
ಸರ್, ಅದು ಯಾವುದೇ ಥರ ನಾವೇನು ಇವಾಗ ಅಂದರೆ ನಾವೊಂದು ಯೋಗದಲ್ಲಿ ಹೋಗ್ತಿದ್ವಿ ಸರ್. ನಾವು ಯೋಗ ಮಾಡುವಾಗ ಅದರಲ್ಲಿ ಇರ್ತಿದ್ವು, ಎಲ್ಲೋ ಹುಡುಕಿದೆ ಇಲ್ಲ ದೇವರ ಕಲ್ಲು ಮಣ್ಣುಗಳ ಗುಡಿಗಳು ಎಲ್ಲ ಇವೆ ನಮ್ಮೊಳಗೆ, ಗುರುತಿಸದಾದನು ನಮ್ಮೊಳಗೆ. ಇದು ಒಂದು ಆಪ್ಷನ್ಸ್. ನಾವು ಪ್ರತಿ ವರ್ಷವೂ ಯೋಗ ಕ್ಲಾಸ್ ಹೋಗ್ತಿದ್ವಿ, ಒಂದು ಶಿಬಿರ ನಡೆಸ್ತಿದ್ವಿ, ಹೋಗ್ತಿದ್ವಿ. ಮತ್ತು ಈ ಥರ ಅಂದರೆ ಇದನ್ನು ನಾವೇನಿತ್ತಲ್ಲ ಸರ್, ಇದೊಂದು ನಮಗೆ ಗೊಂದಲದಲ್ಲಿದ್ವಿ. ಏನಂದರೆ ಇದು ಯಾವ ಥರ ಅಂತ ಹೇಳ್ಬಿಟ್ಟು. ಈ ನಮ್ಮ ಗುರುಗಳು ಏನು ಕೊಟ್ಟರು, ಮಂತ್ರ ಪಠಣೆಯಿಂದನೇ ಎಲ್ಲ ಪಡೀಲಿಕ್ಕೆ ಸಾಧ್ಯ ಅಂತಂದು ಬಂದಿತ್ತು. ಆವಾಗ ನಾವು ಯೋಚನೆ ಮಾಡ್ತಿದ್ವಿ ಯಾವ ಥರ ಮಂತ್ರ ಪಠಣೆಗಳು. ಇವಾಗ ನಾವು ಕೆಲವು ಮುಸ್ಲಿಮ್ಸ್ನವ್ರು ಇರ್ಬೋದು, ಕ್ರೈಸ್ತರಿರ್ಬೋದು, ಅವರೆಲ್ಲ ಯಾವುದೇ ಹೂವು ಅಂದರೆ ನಾವು ಈ ಹಿಂದೂಗಳಲ್ಲಿ ಮಾಡ್ತಕ್ಕಂಥ ಆಚರಣೆ ಅವರು ಮಾಡೋದಿಲ್ಲ. ಆದ್ರೆ ಅವರಲ್ಲಿ ಸಕ್ಸಸ್ ಯಾಕೆ ಆಗ್ತಾವ? ನಮ್ಮಲ್ಲಿ ಕೆಲವು ಚಿಕ್ಕ ಮಕ್ಕಳಿಗಿರ್ಬೋದು, ದೊಡ್ಡವರಿರ್ಬೋದು, ಏನೋ ಒಂದು ಕಷ್ಟಗಳಿದ್ವು ಅಂದರೆ ಮಂತ್ರಗಳ ಪೂಜಾರಿ ಹತ್ರ ಅವ್ರವ್ರ ಕಡೆ ಹೋಗ್ತಾರೆ, ಕೇಳಿಸ್ತಾರ. ಸಕ್ಸಸ್ ಆಗಲ್ಲ ಅಂದ್ರೆ ಅವರು ಮುಸ್ಲಿಮ್ಸು ಇವ್ರ ಕಡೆ ಹೋಗ್ತಾರೆ. ಅವರು ನಮಾಜ್ ಮಾಡಿಬಿಟ್ಟು ಅವರೆಲ್ಲ ಏನೋ ಒಂದು ಅವರು ಒಂದು ಮಂತ್ರ ಶಕ್ತಿಯನ್ನು ಕಲ್ತಿರ್ತಾರೆ. ಆತ ಅವ್ರ ಕಡೆ ಹೋಗ್ಬಿಟ್ಟು ಅವ್ರ ಕಡೆ ಅಂತ್ರನೋ ಮಂತ್ರ ತಂತ್ರ ಏನೋ ಮಾಡಿಸ್ಕೊಂಬಂದು ಮಾಡೋ ಸಕ್ಸಸ್ ಆಗ್ತದೆ. ಆದ್ರೆ ನಮ್ಗೆ ಯೋಚನೆ ಬರ್ತಿತ್ತು, ಹೌದು ನೋಡಿ, ಇದರಲ್ಲಿ ನಾವು ಯೋಚನೆ ಮಾಡ್ತೀವಿ ಅಂದರೆ ಅವರೂ ಯಾವುದೇ ಮೂರ್ತಿ ಪೂಜೆ ಮಾಡ್ತಿಲ್ಲ, ಅವರು ಬರೀ ಮಂತ್ರ ಪಠಣೆ ಮಾತ್ರ, ಮಂತ್ರದಿಂದನೇ ಶಕ್ತಿ ಇದೆ, ಮಂತ್ರದಲ್ಲಿ ಒಂದು ಆ ಶಕ್ತಿ ಇದೆ ಅಂತ ತಿಳ್ಕೊಂಡ್ಬಿಟ್ಟು ನಾವು ಇದರಲ್ಲಿ ಯೋಗದಲ್ಲಿ ಹೇಳಿದ್ವಲ್ಲ ಆ ಥರ ಅದ್ರ ಪ್ರಕಾರ ನಮಗೆ ಮನಸ್ಸಲ್ಲಿ ಒಂದು ಮನವರಿಕೆ ಆಯಿತು. ಈ ಪೂಜೆ ಅಂದರೆ ಇದು ಭಕ್ತಿ, ಇದು ಅಂದರೆ ಇದ್ರ ಮಂತ್ರ ಶಕ್ತಿಯಿಂದನೇ ಮಾತ್ರ ಇದು ಸಾಧ್ಯ. ನಮ್ಮಲ್ಲಿ ಏನೇ ಪ್ರಾಬ್ಲಮ್ಗಳಿದ್ರು, ಸವಲತ್ತುಗಳಿಲ್ಲ ಅಂದ್ರೂ, ಕೊರತೆ ಇದ್ರೂ ಮಂತ್ರ ಪಠಣೆಯಿಂದ ಮಾತ್ರ ಸಾಧ್ಯ. ಇದು ಶಾಸ್ತ್ರ ವಿರುದ್ಧ ನಾನು ಮಾಡ್ತಿದ್ದೀವಲ್ಲ ಸರ್ ಪೂಜೆ ಪುನಸ್ಕಾರಗಳು, ಅದರಿಂದ ಅಸಾಧ್ಯ, ಮಂತ್ರ ಪಠಣೆಯಿಂದ ಮಾತ್ರ ಸಾಧ್ಯ ಅಂತ ನಮ್ಮ ಮನವರಿಕೆ ಆಯ್ತು ಸರ್ ಅವಾಗ.
ಅಂದರೆ ನೀವು ಮುಂಚೆ ಮಾಡ್ತಿದ್ದ ಪೂಜಾ ಪುನಸ್ಕಾರ ವಿಧಿಯಿಂದ ಏನೂ ಲಾಭ ಇಲ್ಲ, ಏನೂ ಪ್ರಯೋಜನ ಇಲ್ಲ. ಈಗ ಸಂತ ರಾಂಪಾಲ್ಜಿ ಮಹಾರಾಜರು ಹೇಳ್ಕೊಟ್ಟಂತಹ ಭಕ್ತಿ ವಿಧಾನ ಏನಿದೆ, ಮಂತ್ರ ಪಠಣೆಯ ಭಕ್ತಿ ವಿಧಾನ, ಅದರಿಂದ ಸಾಕಷ್ಟು ಲಾಭಗಳಾಗ್ತವೆ ಅನ್ನೋದು ನಿಮ್ಮ ಮಾತು.
ಲಾಭ ಅಂದರೆ ಸಾಕಷ್ಟಾಗಿದೆ ಸರ್. ನಾವು ಬಿಸ್ನೆಸ್ಸಲ್ಲಿ ನಿಮಗೆ ಮೊದಲು ಹೇಳಿದಾಗ ಬಿಸ್ನೆಸ್ಸಲ್ಲಿ ಭಾಳಷ್ಟು ಲಾಸ್ ಆಗ್ತಾ ಇತ್ತು ನಮಗೆ. ಲಾಸ್ ಆಗೋದು ಮತ್ತು ಸ್ವಲ್ಪ ಅಂದರೆ ಬೇಜಾರಾಗ್ಬಿಟ್ಟು ಸುಮ್ಮನೆ ಮನೇಲಿ ಕೂಡೋದು, ಎಲ್ಲೋ ಹೋಗೋದು, ಇಲ್ಲ ನಮಗೆ ಯಾವುದೋ ದೇವಸ್ಥಾನ ಹೋಗೋದು, ಸುಮ್ಮನೆ ಕೂಡೋದು, ಸುಮ್ಮನೆ ಎದ್ದು ಬರೋದು, ಈ ಥರ ಎಲ್ಲ ಆಗ್ತಾಯಿತ್ತು. ಯಾವಾಗ ನಾವು ಗುರುಗಳ ಕಡೆ ದೀಕ್ಷೆ ಪಡೆದ್ಬಿಟ್ಟು ನಾವು ಈ ಮಂತ್ರ ಜಪವನ್ನು ಮಾಡೋದ್ರಿಂದನೇ ನಿಧಾನದ ರೀತಿಯಲ್ಲಿ ನಮಗೆ ಲಾಭಗಳು ಕಾಣಿಸ್ತಾ ಬಂದು ಇವಾಗ ಸುಖ ಶಾಂತಿ ನೆಮ್ಮದಿಯಿಂದ ನಾವು ಜೀವನ ನಡೆಸ್ತಾ ಇದ್ದೀವಿ.
ಅಂದರೆ ಕರ್ನಾಟಕದಲ್ಲೂ ಕೂಡ ಸಾಕಷ್ಟು ಜನ ಪಂಡಿತರು, ಆಧ್ಯಾತ್ಮಿಕ ಜ್ಞಾನಿಗಳು ಅನ್ಸ್ಕೊಂಡವ್ರು ಇದ್ದಾರೆ. ಸೊ ಸ್ವಾಮಿಗಳು, ಮಠಾಧೀಶರು, ಜ್ಯೋತಿಷರು, ಹೀಗೆ ಸಾಕಷ್ಟು ಜನ ಇರುವಾಗ ಸಂತ ರಾಂಪಾಲ್ಜಿ ಮಹಾರಾಜರ ಹತ್ರನೇ ಯಾಕೆ ಹೋಗ್ಬೇಕು ಅಂತ ಕೆಲವೊಬ್ರು ಪ್ರಶ್ನೆ. ಏನು ಹೇಳಕ್ ಬಯಸ್ತೀರಿ ಸರ್?
ಸರ್, ಇದರಲ್ಲಿ ಭಗವದ್ಗೀತೆಯಲ್ಲಿ ಹೇಳಿದರ ಪ್ರಕಾರ ಅರ್ಜುನಿಗೆ ಏನು, ಇದು ಒಂದು ಉಲ್ಟಾ ವೃಕ್ಷ ಒಂದು ಮರ ಇದೆ, ಇದನ್ನು ಯಾರು ಬಿಡಿಸಿ ಇದನ್ನು ರಂಬೆ ಏನು ಕೊಂಬೆ ಏನು ಅದರದ್ದು ವಿಸ್ತಾರವನ್ನು ಯಾರು ಬಿಡಿಸಿ ಹೇಳ್ತಾರೋ ಅವರು ಮಾತ್ರ ಯಾರು ಸದ್ಗುರು ಆಗಕ್ಕೆ ಸಾಧ್ಯ. ಆ ಒಂದು ಉಲ್ಟಾ ವೃಕ್ಷದ ಮಾಹಿತಿಯನ್ನು ನಮ್ಮ ಸಂತ ರಾಂಪಾಲ್ಜಿ ಮಹಾರಾಜರು ಒಂದೊಂದನ್ನಾಗಿ ಬಿಡಿಸಿ ಬಿಡಿಸಿ ಹೇಳ್ತಿದಾರ. ಹಂಗಾಗಿ ಇವರು ಪೂರ್ಣ ಗುರು ಆಗಕ್ಕೆ ಸಾಧ್ಯ. ಅದರ ಸಾಕಷ್ಟು ಲೋಕದಲ್ಲಿ ಕೋಟಿಗಟ್ಟಲೆ ಲಕ್ಷಗಟ್ಟಲೆನೇ ಗುರುಗಳಿದಾರ, ಆರು ಮೋಕ್ಷ ಗುರು ಆಗಕ್ಕೆ ಸಾಧ್ಯನೇ ಇಲ್ಲ ಸರ್. ಅಂದರೆ ಕೆಲವರು ನಾವು ನೋಡಿದ ಪ್ರಕಾರ ನಮ್ಮ ಅನುಭವದಲ್ಲಿ ಕೆಲವು ಕಡೆ ಹೋದ್ವಿ, ಕೆಲವೊಬ್ಬರಿಗೆ ಸಕ್ಸಸ್ ಆಗ್ತವ, ಕೆಲವೊಬ್ಬರಿಗೆ ಸಕ್ಸಸ್ ಆಗಲ್ಲ. ಅವ್ರ ಕಡೆಯಿಂದ ಅವ್ರದಿಂದ ಯಾಕೆ ಆಯ್ತಪ್ಪ ಅಂದರೆ ಅವರಲ್ಲಿರ್ತಕ್ಕಂಥ ಒಂದು ಹಿಂದಿನ ಜನ್ಮದ ಒಂದು ಪುಣ್ಯದಿಂದ ಆ ಪುಣ್ಯದ ಪ್ರಭಾವದಿಂದ ಅವ್ರು ಹೋಗಿ ಕೇಳ್ತಕ್ಕಂಥವ್ರಿಗೆ ಜನಗಳಿಗೆ ಅವರು ಆಶೀರ್ವಾದ ಮಾಡೋದ್ರಿಂದ ಅವ್ರದ್ದು ಮಾಡಿರ್ತಕ್ಕಂಥ ಭಕ್ತಿ ನಾಶವಾಗುತ್ತೆ. ಇವ್ರಿಗೆ ಸ್ವಲ್ಪ ಅಂದರೆ ಸ್ವಲ್ಪ ಮಾತ್ರ ಲಾಭ ಸಿಗುತ್ತೆ, ಅಷ್ಟು ಬಿಟ್ಟರೆ ಯಾವುದೂ ಲಾಭ ಸಿಗೋದಿಲ್ಲ ಸರ್.
ಅಂದರೆ ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬರೋದ್ರಿಂದ ಸಾಕಷ್ಟು ಜನ ನಶೆಯಿಂದ ಮುಕ್ತಿ ಹೊಂದಿದ್ದಾರೆ, ಹಾಗೆ ಸಾಕಷ್ಟು ಲಾಭಗಳನ್ನು ಪಡ್ಕೊಂಡಿದ್ದಾರೆ ಅಂತ ಕೇಳ್ಪಟ್ವಿ. ಸೊ ಇಂದಿನ ಯುವ ಪೀಳಿಗೆ ಈ ಒಂದು ಡ್ರಗ್ಸ್ ಅಡಿಕ್ಟ್ ಆಗಿರ್ಬೋದು, ಹೀಗೆ ಬೇರೆ ಬೇರೆ ರೀತಿಯ ನಶೆಯಲ್ಲಿ ಇಳಿತಾ ಇರುವಂಥದ್ದು. ಸೊ ಅವ್ರಿಗೆ ವಿಶೇಷವಾಗಿ ಏನು ಸಂದೇಶ ಕೊಡ್ಲಿಕ್ಕೆ ಬಯಸ್ತೀರಾ ಸರ್?
ಸರ್, ನಮ್ಮ ಹೇಳ್ತಕ್ಕಂಥದ್ದು ಏನಂದರೆ, ಇವಾಗ ನಮ್ಮ ಫ್ರೆಂಡ್ಶಿಪ್ಪಲ್ಲಿ ನಮ್ಮ ಕ್ಲಾಸ್ಮೇಟ್ ಹುಡುಗರು ಇದಾರೆ, ಫ್ರೆಂಡ್ ಇದಾರೆ, ಅವರೆಲ್ಲ ಇಂಜಿನಿಯರಿಂಗ್ ಮಾಡ್ಯಾರ, ಬ್ಯಾಂಕಲ್ಲಿ ವರ್ಕ್ ಮಾಡ್ತಿದಾರ, ಟೀಚರ್ಸ್ ಇದಾರೆ. ಅವ್ರಿಗೆ ಕೇಳಿದ್ರೆ ಕೆಲವು ಅಂದರೆ ಬಾಯ್ಸಲ್ಲಿ ಕೇಳಿದ್ರೆ, ಜೀವನ ಎದಕ್ಕಿದೆ, ಎಂಜಾಯ್ ಮಾಡೋಕ್ಕೋಸ್ಕರನೇ ಜೀವನ ಇದೆ. ಅಂದರೆ ನಾವು ಇವರಲ್ಲಿ ಸಾಕಷ್ಟು ಸರಿ ನಾವು ತಿಳ್ಕೊಂಡಿರೋದು ಪುರಾಣಗಳಲ್ಲಿರ್ಬೋದು, ವೇದಗಳೆಲ್ಲ ಇರ್ಬೋದು, ಈ ಮನುಷ್ಯನ ಜನ್ಮ ಸಿಗೋದೇ ದುರ್ಲಭ್ಯ. ಅಂದ್ರೆ ನಮ್ಮೊಂದು ಅಭಿಷೇಕದಲ್ಲೂ ಹೇಳ್ತಿದ್ರು, ಮನುಷ್ಯ ಜನ್ಮ ಸಿಗೋದು ದುರ್ಲಭ, 84 ಲಕ್ಷ ಯೋನಿಗಳಿಂದ ದಾಟಿ ಬಂದ ಮೇಲೆ ಮನುಷ್ಯನ ಜನ್ಮ ಸಿಗೋದು. ಅದು ಇದಕ್ಕೋಸ್ಕರ ಸಿಗುತ್ತೆ ಅಂದರೆ ಸದ್ಭಕ್ತಿಯಿಂದ ಭಕ್ತಿ ಮಾಡಿ ಮೋಕ್ಷ ಪಡೆಯೋದಕ್ಕೋಸ್ಕರ ಮನುಷ್ಯನ ಜನ್ಮ ಸಿಗೋದು. ಇದು ಯಾವುದೇ ಥರದ ಮೋಜು ಮಸ್ತಿಗಾಗಿ ಮನುಷ್ಯ ಜನ್ಮ ಸಿಕ್ಕಿಲ್ಲ.
ಇಷ್ಟೆಲ್ಲ ಕೇಳಿದಾದ್ಮೇಲೂ ಇದನ್ನ ನಂಬೋದಾದರೂ ಹೆಂಗೆ ಅಂತ ಕೆಲವೊಬ್ರು ಪ್ರಶ್ನೆ ಕೇಳಿದ್ರೆ ಅವ್ರಿಗೇನು ಹೇಳ್ತೀರಿ ಸರ್?
ಸರ್, ಇದರಲ್ಲಿ ನಮ್ಮಲ್ಲಿ ಕೊಟ್ಟಿದ್ರ, ಇಲ್ಲಿ ಅದು ಜ್ಞಾನಗಂಗಾ ಪುಸ್ತಕ, ಬದುಕುದಾರಿ ಪುಸ್ತಕದಲ್ಲಿ ಅದರಲ್ಲಿ ಸಾಕ್ಷಿ ಸಮೇತನ ಕೊಟ್ಟಿದ್ರ, ಪ್ರಮಾಣಕರಿಸಿ ಕೊಟ್ಟಿರ್ತಂಥ ಪುಸ್ತಕ ಜ್ಞಾನಗಂಗಾ. ಅದರಲ್ಲಿ ಯಾರಿಗೇ ಡೌಟ್ ಇತ್ತಂದರೆ ಆ ಪುಸ್ತಕದ ಜೊತೆಗೆ 4 ವೇದ, 6 ಶಾಸ್ತ್ರ, 18 ಪುರಾಣಗಳು ತೆಗೆದುಬಿಟ್ಟು ಪರಿಶೀಲನೆ ಮಾಡಿ ಇದು ಸರಿ ಇದೆನೋ ಇಲ್ಲ ಅಂತನೋ ಅವರು ಯಾರೋ ಡೌಟ್ ಇದ್ದವರಿಗೆ ಇದನ್ನು ಡೌಟ್ ಕ್ಲಿಯರ್ ಮಾಡ್ಕೊಳ್ಳೋಂಥ ಅವಕಾಶವೂ ಇದೆ ಸರ್ ಅದರಲ್ಲಿ.
ಇಷ್ಟೆಲ್ಲ ಕೇಳಿದಾದ್ಮೇಲೆ ಸಂತ ರಾಂಪಾಲ್ಜಿ ಮಹಾರಾಜರು ನೀಡುವ ಭಕ್ತಿ ನಾವು ತಗೊಳ್ಬೇಕು, ತಿಳ್ಕೊಳ್ಬೇಕು. ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ನಾವು ತಗೊಳ್ಬೇಕಂತ ಜನರು ಅಂದ್ಕೊಂಡು ನಾಮದೀಕ್ಷೆ ತಗೊಳ್ಳಲು ಇಚ್ಛಿಸಿದ್ರೆ ಹೆಂಗೆ ಸಂಪರ್ಕ ಮಾಡೋದು ಸರ್?
ಸರ್, ಇವಾಗ ಹಿಂದಿ ಚಾನಲಲ್ಲಿ ಸಾಧನಾ ಚಾನಲ್, ಈಶ್ವರ ಚಾನಲ್, ಶ್ರದ್ಧಾ ಚಾನಲಲ್ಲಿ ನಮ್ಮ ಗುರುಗಳದ್ದು ಸತ್ಸಂಗ ಬರ್ತಾ ಇರುತ್ತೆ ಸರ್ ಅದು ಡೈಲಿ. ಆಮೇಲೆ ಇವಾಗ ರೀಸೆಂಟಾಗಿ ಕನ್ನಡದಲ್ಲಿ ರಾಜ್ ಮ್ಯೂಸಿಕ್ ಚಾನಲಲ್ಲೇನು ಸಂಜೆ 7:30ರಿಂದ 8:30 ತನಕ ಸತ್ಸಂಗ ಬರುತ್ತೆ. ಅದರಲ್ಲಿ ಕೆಳಗಡೆ ಆ ಸತ್ಸಂಗದಲ್ಲಿ ಕೆಳಗಡೆ ಒಂದು ಸಂದೇಶ ಬರ್ತಿರುತ್ತೆ, number, mobile number, contact number ಬರುತ್ತೆ. ಆ ನಂಬರಿಗೆ ಕಾಲ್ ಮಾಡಿದ್ರು ಅಂದರೆ ಕಾಲ್ ಮಾಡಿಬಿಟ್ಟು ಪುಸ್ತಕವನ್ನು ಉಚಿತವಾಗಿ ಆನ್ಲೈನ್ ಮುಖಾಂತರ ತರಿಸ್ಬೋದು. ಓದಿಬಿಟ್ಟು ಓದಿದರೆ ಇನ್ನು ಭಾಳ ಈಸಿಯಾಗಿ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅಂದರೆ ಯಾವುದೇ ಥರ ಶುಲ್ಕ ಇಲ್ದೇ ನಾಮ ದೀಕ್ಷೆಯನ್ನು ಪಡಿಬೋದು ಸರ್.
ಧನ್ಯವಾದಗಳು ಸರ್.
ಧನ್ಯವಾದ ಸತ್ ಸಾಹೇಬ್.
ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಮಹಾರಾಜರ ಮಂಗಳ ಪ್ರವಚನ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ ವೆಬ್ಸೈಟ್ www.jagadgururampalji.org. ಸಂತ ರಾಂಪಾಲ್ ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ 500ಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ನಿಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ 8884447302.